Welcome back to SHRI IN KANNADA YouTube channel. ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೊಂದು ವಿಶೇಷವಾದ ಒಂದು ವಸ್ತುವನ್ನು ತೋರಿಸಲಿದ್ದೇನೆ. ಇದು ಸಾಮಾನ್ಯವಾಗಿ ಹಳ್ಳಿ ಪ್ರದೇಶದಲ್ಲಿರುವವರು ಮತ್ತು ಮಲೆನಾಡು ಮತ್ತು ತುಳುನಾಡಿನಲ್ಲಿ ವಾಸಿಸುವಂಥ ಎಲ್ಲ ಜನರಿಗೆ, ಹಳ್ಳಿಯಲ್ಲಿ ವಾಸಿಸುವಂತಹ ಎಲ್ಲ ಜನರಿಗೆ ಇದರ ಪರಿಚಯ ಇದ್ದೇ ಇರುತ್ತದೆ. ಇದಕ್ಕೆ ಥಂಡರ್ ಮಶ್ರೂಮ್ ಅಂತ ಹೇಳ್ತಾರೆ ಮತ್ತು ತುಳುವಿನಲ್ಲಿ ಕಲಲಾಂಬು ಅಂತ ಹೇಳ್ತಾರೆ. ಇದಕ್ಕೆ ಮಾರ್ಕೆಟಲ್ಲಿ ಈಗ ಸಾಧಾರಣ ಒಂದು ಕಮ್ಮಿ ಅಂದರೂ 700ರಿಂದ 800 ರೂಪಾಯಿ ಇದೆ ಪರ್ ಕೆಜಿಗೆ. ಅದು ಹೇಗಿರ್ತದಂತ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲನ್ನು ಅಂದರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಭಾಷೆಯಲ್ಲಿ ಇದಕ್ಕೆ ಏನಂತ ಅಂತ ಹೇಳ್ತಾರಂತ ಒಂದು ಕಮೆಂಟ್ ಮಾಡಿ. ನಿಮಗೆ ನಾವು ಅದನ್ನು ಥಂಡರ್ ಮಶ್ರೂಮ್ ಅಂದರೆ ಅಂತ ಅಣಬೆ ಹೇಗಿರ್ತದೆ ಅಂತ ನಾವು ನಿಮಗೆ ತೋರಿಸ್ತೀವಿ. ಬನ್ನಿ ಗೈಸ್, ಹೋಗುವ. ಹೀಗೆ ಮರಗಳಿರುವ ಅಥವಾ ಈ ಥರ ಗಿಡಗಳಿರುವಂಥ ಪ್ಲೇಸಲ್ಲಿ ಇದು ಹೆಚ್ಚಾಗಿರ್ತದೆ. ಯಾಕಂದರೆ ಈ ಮರದಿಂದ ಬಿದ್ದಿರುವಂತಹ ಎಲೆಗಳಿಂದ ಅದಕ್ಕೆ ಒಳ್ಳೆಯ ಕಾಂಪೋಸ್ಟ್ ಗೊಬ್ಬರ ಸಿಕ್ಕ ಹಾಗೆ ಇರ್ತದೆ. ಹಾಗಾಗಿ ಇಲ್ಲಿ ಚಂದವಾಗಿ ಬೆಳೀತದೆ ಇದು. ಅದೇ ತೋರಿಸ್ತೀವಿ. ಇಲ್ಲಿ ನಾವು ನೋಡ್ಬೋದು, ಸಾಮಾನ್ಯವಾಗಿ ಹಾಗೆ ಮೇಲೆ ಇರುವುದಿಲ್ಲ ಅದು. ನಾವು ಅಂದಾಜು ಮಾಡಿದರೆ ಮಾತ್ರ ನಮಗೆ ಸಿಗ್ತದೆ. ಒಂದು ಕೋಲಲ್ಲಿ ನಾವು ನಿಮಗೆ ತೆಗೆದು ತೋರಿಸ್ತೇವೆ ಹೇಗಿರ್ತದಂತ. ಇಲ್ಲಿ ನಾವು ನೋಡ್ಬೋದು, ಈ ರೀತಿಯಾಗಿರ್ತದೆ ಇದು. ಥಂಡರ್ ಮಶ್ರೂಮ್ ಅಂತ ಹೇಳ್ತಾರೆ ಇದಕ್ಕೆ. ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಆದ ಹೆಸರಿದೆ ಇದಕ್ಕೆ. ಮಾರ್ಕೆಟಲ್ಲಿ ಸಾಧಾರಣ ಇದಕ್ಕೊಂದು 800ರಿಂದ 900 ರೂಪಾಯಿ ಈಗ ಬೇಡಿಕೆ ಇದೆ. ಹೆಚ್ಚಾಗಿ ಎಲ್ಲರೂ ತಗೊಳ್ತಾರೆ, ಯಾಕಂದರೆ ಸೀಸನಲ್ಲಿ, ಮಳೆಗಾಲದ ಸೀಸನಲ್ಲಿ ಮಾತ್ರ ಸಿಗೋದು. ಎಷ್ಟು ಸಿಗ್ತದೆ ಗಾಯ್ಸ್, ಇನ್ನೂ ಎಷ್ಟು ಸಿಗ್ತದೆ ಅಂತ ನೋಡುವ ನಾವು. ಇನ್ನಷ್ಟು ಸಿಗ್ತದೆ ನೋಡುವ ಗಾಯ್ಸ್. ಇದಕ್ಕೆ ನಿಮ್ಮ ಭಾಷೆಯಲ್ಲಿ ಎಂತಂತ ಹೇಳ್ತಾರೆ ಅಂತಂದು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಿಮಗೆ ಇದರ ಬಗ್ಗೆ ಏನಾದರೂ ರೆಸಿಪಿ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಏನಾದರೂ ಸ್ಪೆಷಲ್ಲಾಗಿ ಇದರಲ್ಲಿ ಐಟಮ್ ಮಾಡೋದಾದರೆ. ಹೆಚ್ಚಾಗಿ ಇದರದ್ದು ಸಾರು ಮಾತ್ರ, ಇದರದ್ದು ಸುಕ್ಕ ಮಾಡ್ತಾರೆ. ಹೆಚ್ಚಾಗಿ ಇದನ್ನು ನಾವು ಮಳೆ ಬೀಳುವ ಪ್ರದೇಶದಲ್ಲೆಲ್ಲ ಕಾಣ್ಬೋದು. ಮತ್ತು ಈ ಹೆಚ್ಚು ಮರಗಿಡಗಳೆಲ್ಲ ಇರ್ತದಲ್ಲ, ಅಲ್ಲಿ ಇದನ್ನು ನಾವು ಹೆಚ್ಚಾಗಿ ಕಾಣ್ಬೋದು. ಒಳಗೆ ಯಾವ ರೀತಿ ಇರ್ತದೆ ಅಂತಂದರೆ ಈ ಥರ ವೈಟ್ ಇರ್ತದೆ. ಹಳ್ಳಿ ಪ್ರದೇಶದಲ್ಲಿರುವವರಿಗೆ ಇದು ಸಾಮಾನ್ಯವಾಗಿ ಗೊತ್ತಿರ್ತದೆ ಏನಂತ. ಇದಕ್ಕೆ ಕನ್ನಡದಲ್ಲಿ ಗುಡುಗು ಅಣಬೆ ಅಂತ ಹೇಳ್ತಾರೆ ಇದಕ್ಕೆ. ನೋಡುವ ಇನ್ನಷ್ಟು ಸಿಗ್ತದಂತ ಗೈಸ್. ನಮ್ಮ ಕಾರ್ಕಳ ಮಾರ್ಕೆಟಲ್ಲಿ ಇದಕ್ಕೆ ಸಾಧಾರಣ ಒಂದು 600ರಿಂದ 800 ರೂಪಾಯಿ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಹಲವು ಮಂದಿ ಇದ್ದಾರೆ, ಇದನ್ನು ಸೇಲ್ ಮಾಡ್ತಾರೆ. ನಮ್ಮ ಲೋಕಲ್ ಅಂಗಡಿಯಲ್ಲಿ ಕೂಡ ತಗೊಳ್ತಾರೆ ಅಂತ ಹೇಳ್ತಾರೆ. ಸಾಧಾರಣ 600ರಿಂದ 800, 900, ಸ್ಟಾರ್ಟಿಂಗ್ ಇದಕ್ಕೆ 1000 ಕೂಡ ಇತ್ತು ಪರ್ ಕೆಜಿಗೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ವಿಡಿಯೋಗಳಿಗಾಗಿ ನಾವು ತರ್ತಾ ಇರ್ತೇವೆ ನಿಮ್ಮ ಮುಂದೆ.